ಶಾಲಾ ಮಕ್ಕಳಿಗೆ ಹಣಕಾಸು ಮತ್ತು ಉಳಿತಾಯದ ಕುರಿತು ಅರಿವು ಮೂಡಿಸುವ ಉದ್ದೇಶದಿಂದ ಚಿಕ್ಕಮಗಳೂರು ಜಿಲ್ಲೆಯ ಕೂದುವಳ್ಳಿ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳೇ ಆರಂಭಿಸಿ ನಡೆಸುತ್ತಿರುವ ಟ್ರೂ ಸ್ಕೂಲ್ ಬ್ಯಾಂಕ್ ಕುರಿತ ಒಂದು ವಿಶೇಷ ವರದಿ ಸುಂದರವಾದ ಪ್ರಾಥಮಿಕ ಶಾಲೆ ಲೆಕ್ಕ ಬರೆದುಕೊಳ್ಳುವ ವ್ಯವಸ್ಥಾಪಕರು ಮತ್ತು ಹಣ ಪಾವತಿಸಿಕೊಳ್ಳುತ್ತಿರುವ ಕ್ಯಾಶಿಯರ್ ಸರತಿಯಲ್ಲಿ ನಿಂತು ಹಣ ಕಟ್ಟುತ್ತಿರುವ ಗ್ರಾಹಕರಂತಿರುವ ಮಕ್ಕಳು ಇದು ಕೂದವಳ್ಳಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಕಂಡುಬಂದ ಅಪರೂಪದ ದೃಶ್ಯ ಹಣ ಸಿಕ್ಕರೆ ಅಂಗಡಿಯಲ್ಲಿ ಏನಾದರೂ ಖರೀದಿಸಿ ತಿನ್ನುವುದು ಸಾಮಾನ್ಯ ಮಕ್ಕಳಿಗೆ ಉಳಿತಾಯ ಕುರಿತು ಅರಿವು ಮೂಡಿಸುವ ನಿಟ್ಟಿನಲ್ಲಿ ಹಾಗೂ ಚಿಕ್ಕ ವಯಸ್ಸಿನಿಂದಲೇ ಉಳಿತಾಯ ಯೋಜನೆಯ ಕುರಿತು ಅರಿವು ಮೂಡಿಸಲು ಕೂದುವಳ್ಳಿ ಸರ್ಕಾರಿ ಶಾಲೆಯ ಶಿಕ್ಷಕಿ ಪ್ರೇಮ ಮುಂದಾಗಿದ್ದಾರೆ ಮೂವತ್ತು ವಿದ್ಯಾರ್ಥಿಗಳಿರುವ ಶಾಲೆಯಲ್ಲಿ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಬ್ಯಾಂಕ್ ಆರಂಭವಾಗುತ್ತಿದ್ದಂತೆ ಮಕ್ಕಳು ಸರತಿ ಸಾಲಿನಲ್ಲಿ ನಿಂತು ತಾವು ಉಳಿತಾಯ ಮಾಡಿದ ಒಂದು ರೂಪಾಯಿಯಿಂದ ಮೂವತ್ತು ರೂಪಾಯಿವರೆಗಿನ ಹಣವನ್ನು ಬ್ಯಾಂಕ್ಗೆ ಜಮೆ ಮಾಡುತ್ತಾರೆ ಇದರ ಕಾರ್ಯವೈಖರಿಯನ್ನು ಸಂಪೂರ್ಣವಾಗಿ ಮಕ್ಕಳೇ ನಿಭಾಯಿಸುತ್ತಾರೆ ಕೇವಲ ಉಳಿತಾಯವಷ್ಟೇ ಅಲ್ಲದೆ ಮಕ್ಕಳು ಬೇಕೆಂದಾಗ ಹಣ ವಾಪಸ್ ಪಡೆಯಲು ಅವಕಾಶವಿದ್ದು ಬ್ಯಾಂಕಿಂಗ್ ಪರಿಕಲ್ಪನೆ ಸಾರ್ವಜನಿಕರ ಮೆಚ್ಚುಗೆಗೂ ಪಾತ್ರವಾಗಿದೆ ದೂರದರ್ಶನದೊಂದಿಗೆ ಶಿಕ್ಷಕಿ ಪ್ರೇಮ ಮಕ್ಕಳಿಗೆ ಪೋಷಕರು ಹಣ ನೀಡಿದರೆ ಅಂಗಡಿಯಲ್ಲಿ ಹಣವನ್ನು ಅನಾವಶ್ಯಕವಾಗಿ ಬಳಕೆ ಮಾಡಿಕೊಳ್ಳುತ್ತಿದ್ದರು ಮಕ್ಕಳಲ್ಲಿ ಉಳಿತಾಯ ಮನೋಭಾವ ಮೂಡಿಸುವ ನಿಟ್ಟಿನಲ್ಲಿ ಬ್ಯಾಂಕ್ ವ್ಯವಸ್ಥೆಯನ್ನು ಜಾರಿಗೆ ತಂದು ಮಕ್ಕಳಲ್ಲಿ ಹಣದ ಕುರಿತು ಅರಿವು ಮೂಡಿಸಲಾಗುತ್ತಿದೆ ಎಂದರು ಉಳಿತಾಯವನ್ನ ಮನೋಭಾವನೆ ಬೆಳೆಸೋದಕ್ಕೋಸ್ಕರ ಶಾಲೆಯಲ್ಲಿ ಒಂದು ಬ್ಯಾಂಕ್ ಅನ್ನ ವಿದ್ಯಾರ್ಥಿಗಳು ಇದ್ದಾವೆ ನಾವೀಗ ಜನವರಿಯಿಂದ ಈ ಕಾರ್ಯಕ್ರಮವನ್ನು ಶುರು ಮಾಡಿದೀವಿ ಆಲ್ರೆಡಿ ಒಂದು ಮೂರು ತಿಂಗಳಿಗೆ ಮೂರು ಸಾವಿರ ಚಿನ್ನಷ್ಟು ಹಣ ನಮ್ಮ ಬ್ಯಾಂಕಿನಲ್ಲಿ ಸಂಗ್ರಹವಾಗಿದೆ ಪ್ರತಿದಿನ ಮಕ್ಕಳು ಅದರಲ್ಲಿ ಒಂದು ರೂಪಾಯಿ ಇಂದ ಹಿಡಿದು ಮೂವತ್ತು ರೂಪಾಯಿ ಎಷ್ಟು ಅವರ ಅವ್ರ ಮನೆಯಲ್ಲಿ ಎಷ್ಟು ಅಮೌಂಟ್ ಕೊಡ್ತಾರೋ ಅವ್ರ ಅಂಗಡಿಗೋಸ್ಕರ ಆಗಬಹುದು ಅವ್ರಿಗೆ ಕೊಡ್ತಾರೆ ಆ ಮಕ್ಕಳು ಬಂದು ಶಾಲೆಯಲ್ಲಿ ಅಮೌಂಟ್ ಲಡ್ಜರ್ ಅನ್ನ ಪುಸ್ತಕವನ್ನ ಮಾಡಿದೀವಿ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸುತ್ತಿರುವ ವಿದ್ಯಾರ್ಥಿ ಶ್ರವಣ್ ದಿನದ ಅರ್ಧ ಗಂಟೆ ಬ್ಯಾಂಕ್ ವಹಿವಾಟು ನಡೆಸುತ್ತೇವೆ ನಂತರ ತರಗತಿಗೆ ಹೋಗುತ್ತೇವೆ ಎಂದರು ಎಲ್ಲರೂ ದುಡ್ಡು ನಾನು ಅವರ ಇಸ್ಕೊಂಡು ಸೈನ್ ಮಾಡಿಸಿಕೊಳ್ಳುತ್ತೇವೆ ಅವರಿಗೆ ಅವಶ್ಯಕತೆ ಇದ್ದಾಗ ಪೆನ್ಸಿಲ್ಲು ರಬ್ಬರು ಶಾರ್ಪ್ನರ್ ಏನಾದರೂ ಬೇಕಾದಾಗ ಅಮೌಂಟಲ್ಲಿ ಒಂದು ವೈದ್ಯರು ಬಿಡಿಸಿಕೊಂಡು ತೆಗೆದುಕೊಂಡು ಹೋಗುತ್ತಾರೆ ಪ್ರತಿಯೊಬ್ಬರಿಗೂ ಒಂದೊಂದು ಅಕೌಂಟ್ ನಂಬರ್ ಇದೆ ಅವರ ಕೇಳಿ ಸೈನ್ ಮಾಡಿಸಿಕೊಡುತ್ತೆ ಕ್ಯಾಶಿಯರ್ ಧ್ರುವನ್ ಹಣ ಕಟ್ಟಿಸಿಕೊಳ್ಳುವುದು ಮತ್ತು ಮರಳಿ ಪಡೆಯಲು ಇಚ್ಛಿಸುವವರಿಗೆ ಹಣ ನೀಡುತ್ತಿದ್ದೇನೆ ಇದರ ಲೆಕ್ಕವನ್ನು ಸಹ ನಿರ್ವಹಿಸುತ್ತಿದ್ದೇನೆ ಎಂದು ತಿಳಿಸಿದರು ಪ್ರತಿದಿನ ಕೊಡುತ್ತೇವೆ ಚಿಕ್ಕಮಗಳೂರು ಜಿಲ್ಲೆಯ ಕೂದುವಳ್ಳಿಯ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳೇ ಆರಂಭಿಸಿರುವ ಶಾಲಾ ಬ್ಯಾಂಕ್ ಮಾದರಿಯಾಗಿದೆ ಮುಂದಿನ ದಿನಗಳು ಇಂತಹ ಪ್ರಯತ್ನಗಳು ಮತ್ತಷ್ಟು ಹೆಚ್ಚಾದರೆ ಮಕ್ಕಳಲ್ಲಿ ಉಳಿತಾಯ ಮನೋಭಾವ ಮೂಡುವುದರಲ್ಲಿ ಎರಡು ಮಾತಿಲ್ಲ